ಒಳ ಮೀಸಲಾತಿಯಲ್ಲಿ ಚೆನ್ನ, ಮಾಲ ಹಾಗೂ ಹೊಲೆಯದಾಸರ ಜಾತಿಗಳನ್ನು ಸ್ಪರ್ಶ ಜಾತಿಗಳ ಗುಂಪಿಗೆ ಸೇರ್ಪಡೆ ಮಾಡಿರುವುದು ವಿರೋಧಿಸಿ ಚೆನ್ನದಾಸರ ಸಮಾಜದ ಸೇವಾ ಸಂಘದಿಂದ ಪ್ರವಾಸಿ ಮಂದಿರದಿಂದ ತಹಶೀಲ್ ಕಚೇರಿವರೆಗೆ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆ ಉದ್ದೇಶಿಸಿ ಛಲವಾದಿ ಸಮಾಜದ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಣ್ಣ ಗೋನವಾರ ಹಾಗೂ ಚೆನ್ನದಾಸರ ಸಮಾಜದ ಡಾಕ್ಟರ್ ಅರುಣ್ ಕುಮಾರ್ ಬೇರ್ಗಿ ಮಾತನಾಡಿ, ಚೆನ್ನ, ಮಾಲ ಹಾಗೂ ಹೊಲೆಯದಾಸರ ಜಾತಿಗಳು ಸ್ಪರ್ಶ ಜಾತಿಗಳಲ್ಲ, ಅಸ್ಪೃಶ್ಯ ಜಾತಿಗಳು. ಕೂಡಲೇ ಚೆನ್ನದಾಸರ ಸಮಾಜವನ್ನು ಬಲಗೈ ಗುಂಪಿಗೆ ಸೇರ್ಪಡೆ ಮಾಡಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಅಧ್ಯಕ್ಷ ದೇವೇಂದ್ರಪ್ಪ ಗೋರೆಬಾಳ, ನಾಗರಾಜ್ ಕೆ ಹೊಸಳ್ಳಿ, ಸತ್ಯನಾರಾಯಣ, ಯಂಕೋಬ ರಾಮತ್ನಾಳ್, ಹನುಮಂತಪ್ಪ ರಾಮತ್ನಾಳ್, ಮಾರುತಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಕೊಡ್ಲಿಕ್ಕೆ ಇವತ್ತು ರಾಜ್ಯಾದ್ಯಂತ ಒಂದು ನಾವು ಸಂಘಟನೆ ಮಾಡ್ಕೊಂಡಿದ್ದೀವಿ. ಆ ಮೂಲಕ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಆಗ್ರಹಿಸ್ಕೊಳ್ಳೋದೇನು ಅಂತಂದ್ರೆ, ದಯವಿಟ್ಟು ಮತ್ತೊಮ್ಮೆ
ಸಂಬಂಧಿತ ಜಾತಿಗಳನ್ನು ಏನಂದ್ರೆ ಸಂಬಂಧಿತ ಇಲ್ಲದ ಜಾತಿಗಳಿಗೆ ಸೇರಿಸಿ ಇಡೀ ರಾಜ್ಯದಲ್ಲಿ ಅಸ್ಪೃಶ್ಯರಲ್ಲಿ ಏನಂದ್ರೆ ಗೊಂದಲವನ್ನು ಉಂಟು ಮಾಡಿರ್ತಕ್ಕಂಥದ್ದು ನಾಗಮೋಹನ್ ದಾಸ್ ಏನು ವರದಿಯಿಂದ ಅನೇಕ ಸಣ್ಣ ಪುಟ್ಟ ಏನಂದ್ರೆ ಜನಸಂಖ್ಯೆಯಲ್ಲಿ ಏನಂದ್ರೆ ಅತಿ ಕಡಿಮೆ ಇರತಕ್ಕಂಥ ಪರಿಶಿಷ್ಟ ಮತ್ತು ಅಸ್ಪೃಶ್ಯತೆಗೆ ಒಳಗಾಗಿರ್ತಕ್ಕಂಥ ಜಾತಿಗಳಿಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡಿರ್ತಕ್ಕಂಥದ್ದು ಇದು ನೋವಿನ ಸಂಗತಿ. ಅದಕ್ಕೋಸ್ಕರ ಅದರಲ್ಲಿ ಕರ್ನಾಟಕದಲ್ಲಿ ಈ ಚೆನ್ನದಾಸರು, ಮಾಲಾದಾಸರು ಮತ್ತು ವಲಯದಾಸರು ಸಂಬಂಧಿತ ಜಾತಿಗಳಿಗೆ ಇವರು ಏನಂತಾರೆ ಎಡಗೈ ಮತ್ತು ಬಲಗೈ ಸಮುದಾಯದ ಜೊತೆಗೆ ಏನಂತಾರೆ ಅನ್ಯೋನ್ಯವಾಗಿ ಧಾರ್ಮಿಕ ಕಾರ್ಯಗಳಲ್ಲಾಗಿರಲಿ, ಸಾಮಾಜಿಕ ಕಾರ್ಯಗಳಲ್ಲಾಗಿರಲಿ ಮತ್ತು ಈ ಒಂದು ಒಡನಾಟಗಳಲ್ಲಾಗಿರಲಿ ಯಾವಾಗಲೂ ಭ್ರಾತೃತ್ವ ಭಾವನೆಯಿಂದ, ಅಣ್ಣ ತಮ್ಮಂದಿರಿಂದ, ಸೋದರರಿಂದ ನಮ್ಮ ನಮ್ಮ ಕೇರಿಗಳ ಪಕ್ಕದಲ್ಲೇ ಏನಂದ್ರೆ ವಾಸ ಮಾಡಿಕೊಂಡು ಇರ್ತಕ್ಕಂಥ ಜನಾಂಗ ಇವರು. ಇವತ್ತು ನಾನು ಒಂದು ಸರ್ಕಾರಕ್ಕೆ.